Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ. ಕೆ ಗಂಗಾಧರ್ ಅವರ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸಹೋದರತೆ, ಸೌಹಾರ್ದತೆ, ಸಮಾನತೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ಮುಳಬಾಗಿಲು ಪುರಾಣ ಪ್ರಸಿದ್ಧ ಕುರುಡುಮಲೆಯ ದೇವಾಲಯದ ಆವರಣದಲ್ಲಿ ಕರ್ನಾಟಕ ಜನ ನಿರ್ಣಯ ವೇದಿಕೆ ಜನಸೇವೆಗಾಗಿ ಲೋಕಾರ್ಪಣೆ. ಮುಳಬಾಗಿಲು ಕುರುಡುಮಲೆ ಶ್ರೀ ವಿನಾಯಕ ದೇವಸ್ಥಾನದಲ್ಲಿ ಕರ್ನಾಟಕ ಜನ ನಿರ್ಣಯ ವೇದಿಕೆಯ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅಕ್ಷಯ ತೃತೀಯ ದಿನದಂದು ಕುರುಡುಮಲೆ ಶ್ರೀ ವಿನಾಯಕನ ಆಶೀರ್ವಾದ ಪಡೆದುಕೊಂಡು ಮಾತನಾಡಿದ ಸಂಘದ ಅಧ್ಯಕ್ಷರು, ನಮ್ಮ ಈ ಸಂಘ ಇಂದು ಜನಸೇವೆಗಾಗಿ ಜನನಿರ್ಣಯ ಸಂಘವನ್ನು ಸ್ಥಾಪಿಸಿದ ಉದ್ದೇಶ ಈ ರಾಜ್ಯದ ಪ್ರತಿಯೊಂದು ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಅಸಹಾಯಕ ಜನರಿಗೆ ಸೇವೆ ಮಾಡುವ ಉದ್ದೇಶದಿಂದ ಯಾರ ಬಳಿಯೂ ಕೈಚಾಚದೆ ನಮ್ಮ ಸಂಘಟನೆ ಬೆಳೆಯಲಿದೆ. ಅದೇ ರೀತಿ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದ್ದು, ಇದನ್ನು ನಿರ್ಮೂಲನೆ ಮಾಡುವ ದಿಕ್ಕಿನಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಯುವಕರು ಈ ದೇಶದ ಆಸ್ತಿ, ಅವರನ್ನು ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ ನಮ್ಮ ಜನ ನಿರ್ಣಯ ಸಂಘ ಒಂದಾಗಿ ಶ್ರಮಿಸುತ್ತದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಗೌರವ ಅಧ್ಯಕ್ಷರಾದ ಎನ್ ಮಂಜುನಾಥ್, ರಾಜ್ಯಾಧ್ಯಕ್ಷರಾದ ಕೆ ಗಂಗಾಧರ್, ರಾಜ್ಯ ಉಪಾಧ್ಯಕ್ಷರಾದ ಎನ್ಆರ್ ಜೀವನ್ ರೆಡ್ಡಿ, ಕಾನೂನು ಸಲಹೆಗಾರರಾಗಿ ಟಿಎ ಮುನಿಯಪ್ಪ ವಕೀಲರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಎನ್, ರಾಜ್ಯ ಖಜಾಂಚಿಯಾಗಿ ನರಸಿಂಹಮೂರ್ತಿ, ಸಲಹಾ ಸಮಿತಿ ಸದಸ್ಯರಾಗಿ ಸಂಪತ್ ಡಿ, ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾಗಿ ಜನ ನಿರ್ಣಯ ವೇದಿಕೆ ಕಳ್ಳಿಕೆರೆ ವೆಂಕಟೇಶ್ ಗೌಡ, ರಾಜ್ಯಾಧ್ಯಕ್ಷರು ಮೂಲ ನಿವಾಸಿ ಅನುಸೂಚಿತ ಐಕ್ಯತಾ ಸಂಘ ಪಟ್ಟಂದೂರು ಬಿ ಕೃಷ್ಣಪ್ಪ, ರಾಜ್ಯ ಕಾರ್ಯಾಧ್ಯಕ್ಷರು ರೈತ ಸಂಘ ವೀರಸಂಗೈ, ಮಾನವ ಹಕ್ಕುಗಳ ರಾಷ್ಟ್ರೀಯ ಅಧ್ಯಕ್ಷರಾಗಿ ಶ್ರೀನಿವಾಸಪುರ ನಾಗರಾಜು, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾ ಅಧ್ಯಕ್ಷರು ಮತ್ತು ಮಂಜುಳಾ ಮತ್ತಿತರರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ನಮಸ್ತೆ. ಈ ದಿನ ಭಾಳ ಶುಭವಾದ ದಿನ. ಏನು ಅಕ್ಷಯ ತೃತೀಯ ದಿನದಂದು ಜನನಿರ್ಣಯ ವೇದಿಕೆ ಕರ್ನಾಟಕ ಎಂಬ ಸಂಘಟನೆಯನ್ನು ನಮ್ಮ ಕೆ ಗಂಗಾಧರ್ ಅವರು ಹುಟ್ಟಾಕಿದ್ದಾರೆ. ಈ ಸಂಘಟನೆಗೆ ನಾವು ಬೆಂಬಲ ವ್ಯಕ್ತಪಡಿಸೋಕ್ಕೆ ಅಂತೇಳಿ ಈ ಮುಳಬಾಗಿಲಿನ ಪವಿತ್ರವಾದ ಕ್ಷೇತ್ರ ಕುರುಡು ಮಲೆ ದೇವಸ್ಥಾನ ಆದಂಥ ವಿನಾಯಕ ದೇವಸ್ಥಾನದ ಬಳಿ ಬಂದು ಈಗ ತಾನೇ ಸ್ವಾಮಿಯ ದರ್ಶನ ಪಡ್ಕೊಂಡು ಅವ್ರಿಗೆ ಆಶೀರ್ವಾದನ ತಗೊಂಡು ಸ್ವಾಮಿದು ಇನ್ನು ಮುಂದೆ ಈ ಸಂಘಟನೆ ಹೆಚ್ಚಿನ ಬಲ ತುಂಬಿ ಏನು ಬಡ ಬಗ್ಗರು, ದೀನ ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಎಲ್ಲ ಜನಾಂಗದ ಜನಗಳಿಗೆ ನ್ಯಾಯವನ್ನು, ಸಾಮಾಜಿಕ ನ್ಯಾಯವನ್ನು ಒದಗಿಸ್ಬೇಕು ಅಂತ ಹೇಳಿ ಮತ್ತು ನಿಮಗೆ ನಾವು ಸಂಪೂರ್ಣ ಬೆಂಬಲವಾಗಿ ನಿಂತ್ಕೊಳ್ತೀವಿ. ಗಂಗಾಧರ್ಗೆ ಇದೇ ರೀತಿ ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಮತ್ತು ಈ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಈ ವಿನಾಯಕ ಸ್ವಾಮಿ ಒಳ್ಳೆಯ ಬುದ್ಧಿಯನ್ನು ಕೊಡಲಿ, ಶಕ್ತಿಯ, ಧೈರ್ಯ, ಆಯುರ ಆರೋಗ್ಯ ಐಶ್ವರ್ಯ ಅಂತಸ್ತುಗಳನ್ನು ಕೊಟ್ಟು ಅವರು ಜನರ ಪರವಾಗಿ, ನೊಂದ ಜನರ ಪರವಾಗಿ ಕೆಲಸ ಮಾಡಲಿ.
ಹಾಗೆ ನಮ್ಮ ಬೆಂಬಲ ಏನಾದರೂ ಕರ್ನಾಟಕ ರಾಜ್ಯದಲ್ಲಿ ಬೇಕಾಗಿದ್ದಲ್ಲಿ ನ್ಯಾಯಸಮ್ಮತವಾಗಿ ಅವರಿಗೆ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ಅವರ ಬೆನ್ನು ತಟ್ಟೋದ್ರ ಮೂಲಕ ನಾನು ಮೂಲ ನಿವಾಸಿಗಳ ಅನುಸೂಚಿತ ಜಾತಿಗಳ ಐಕ್ಯತಾ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ನನ್ನ ಸಂಪೂರ್ಣ ಸಹಕಾರ ಮತ್ತು ಭರವಸೆಯನ್ನು ಅವರಿಗೆ ಈ ದಿವಸ ನಾನು ನೀಡೋದಕ್ಕೆ ಬಯಸ್ತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ಇದು ಅತ್ಯಂತ ಶುಭ ದಿನ. ಕಾರಣ ಏನಂತಂದರೆ 894ನೆಯ ಬಸವೇಶ್ವರ ಅವರ ಹುಟ್ಟಿದ ಜಯಂತಿ ಇವತ್ತು. ಈ ಕನ್ನಡ ನಾಡಿನ ಮಣ್ಣಿನಲ್ಲಿ ಸಮಾನತೆ, ಜಾತ್ಯತೀತತೆ, ಏನು ಆದಿಕವಿ ಪಂಪನ ಮೂಲ ಆಶಯ ಇತ್ತಲ್ಲ, ಮಾನವ ಕುಲಂ ತಾನಂದೇ ವಲಂ ಅಂತಕ್ಕಂಥ ಆಶಯವನ್ನು ಚಾಚೂ ತಪ್ಪಿದೆ ಈಡೇರಿಸಿದ ಅತ್ಯಂತ ಕಲ್ಯಾಣದ ಕನಸನ್ನು ಕಂಡಿರ್ತಕ್ಕಂಥದ್ದು ಬಸವಣ್ಣವರು. ಆ ಬಸವಣ್ಣವರ ವಿಚಾರ ಇರೋದ್ರಿಂದನೇ ಇಲ್ಲಿ ದಲಿತರಾಗಲಿ ಹಿಂದುಳಿದರಾಗಲಿ ಇವತ್ತೆಲ್ಲರನ್ನೂ ಕೂಡ ಸಮಾನತೆ ಕಾಣ್ತಕ್ಕಂಥ ಅಂಶಗಳು ಕರ್ನಾಟಕ ರಾಜ್ಯದಲ್ಲಿ ನೋಡ್ಬೋದು. ಇದು ಒಂದು ಕಡೆ. ಇನ್ನೊಂದು ಕಡೆ ಇದು MOODALA ಬಾಗಿಲು, ಅಂದರೆ ಕರ್ನಾಟಕ ರಾಜ್ಯದ ಏನು ಸೂರ್ಯೋದಯದ ಬೆಳಕನ್ನು ವಿಸ್ತರಿಸುವ ಮೊದಲನೇ ಪ್ರಾರಂಭಗದೇ ಇಲ್ಲಿಂದ. ಹಂಗಾಗಿ ಇದು ಮೂಡಲದ ಬಾಗಿಲು, ನಂತರ ಮುಳಬಾಗಿಲಾಗಿ ಪರಿವರ್ತನೆ ಆಗಿರೋ ತಮಗೆಲ್ಲ ಗೊತ್ತಿರೋ ವಿಚಾರ. ಮತ್ತು ಇದು ಒಂದು ಅತ್ಯಂತ ಶ್ರೇಷ್ಠವಾದ ದೇವಸ್ಥಾನ. ಅಲ್ಲಿ ನೋಡಿದೆ ನಾನು ಅನೇಕ ದೇವಸ್ಥಾನಗಳಲ್ಲಿ ಅಂಗಿ ಬಿಚ್ಚಬಾ, ಆ ಜಾತಿಯರು ಬರಬೇಡ, ಈ ಜಾತಿಯರು ಬರಬೇಡ, ಜಾತಿ ಪಂಥೆ, ಹಿಂದೂದ ದಲಿತರು ಬರಬಾರ್ದು, ಆ ಥರದ ನೂರಾರು ಭೇದಗಳಿರ್ತಕ್ಕಂಥ ಕರ್ನಾಟಕದಲ್ಲಿ ಈ ವಿನಾಯಕ ದೇವಸ್ಥಾನದಲ್ಲಿ ಯಾವುದೇ ಜಾತಿ, ಕೆಲವು ಹೆಣ್ಮಕ್ಳೇ ದೇವಸ್ಥಾನಕ್ಕೆ ಬರಬಾರ್ದು ಅಂತಕ್ಕಂಥ ಕಟ್ಟುಪಾಡುಗಳಿದ್ದಲ್ಲಿ ಸರ್ವರೂ ದೇವಸ್ಥಾನಕ್ಕೆ ಭಾಗವಹಿಸ್ತಕ್ಕಂಥ ಅತ್ಯಂತ ಶ್ರೇಷ್ಠವಾದ ಈ ದೇವಸ್ಥಾನದ ಸನ್ನಿಧಿಯಲ್ಲಿ ಈ ಸಂಘಟನೆ ಪ್ರಾರಂಭ ಆಗ್ತಿರೋದು ಒಂದು ಸಂತೋಷಕರ ವಿಚಾರ. ಅದೇ ಸೇಮ್ ಸಂದರ್ಭದಲ್ಲಿ ಕರ್ನಾಟಕ ನಿರ್ಣಯ ಜನ ನಿರ್ಣಯ ವೇದಿಕೆ ಅಂತ ಹೆಸರಿಡಲಿಕ್ಕೆ ಕಾರಣ ಏನಂದರೆ, ಇದರಲ್ಲಿ ಮೂರು ಎಸ್ ಅದಾವು. ಒಂದು ಸಹೋದರತೆ, ಎರಡನೇದು ಸೌಹಾರ್ದತೆ, ಮೂರನೇದು ಸಮಾನತೆ. ಈ ಮೂರು ಆಶಯಗಳೇ ಮನುಷ್ಯನಿಗೆ ಬೇಕಾಗಿರೋದು. ಇವತ್ತು ಈ ಮೂರು ಕೊರತೆಗಳೇ ನಮ್ಮ ಜನಸಾಮಾನ್ಯರಲ್ಲಿ ಕಂಡು ಬರ್ತಾ ಇರೋದು. ಅದರ ಭಾಗವಾಗಿಯೇ ಕಾಶ್ಮೀರದಲ್ಲಿಯ ಮತಾಂಧತೆಯ ಭಯೋತ್ಪಾದನೆ ಆಗಿರ್ಬೋದು ಅಥವಾ ಯಾವುದೇ ಭಯೋತ್ಪಾದನೆ ಆಗಿರಲಿ, ಈ ದೇಶವನ್ನು ವಿಚಿತ್ರ ಕಾರ್ಯಶಕ್ತಿಗಳ ಕಡೆಗೆ ಒಯ್ಯಂಥ ಸಂದರ್ಭದಲ್ಲಿ ಇವತ್ತು ಜನಸಾಮಾನ್ಯರ ಧ್ವನಿಯಾಗಿ ಈ ಕರ್ನಾಟಕದಾದ್ಯಂತ ಈ ಕೆಲಸವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥ ಗಂಗಾಧರ್ ಅವರಾಗಲಿ, ಮಂಜುನಾಥ್ ಅವರಾಗಲಿ, ಇದರ ಇತರ ಎಲ್ಲ ಪದಾಧಿಕಾರಿಗಳು ಕೂಡ ಅತ್ಯಂತ ಶ್ರೇಷ್ಠವಾದ ಕೆಲಸವನ್ನು ಈ ದಿನ ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭಕ್ಕೆ ಈಗಾಗಲೇ ಸಾವಿರಾರಲ್ಲ ಲಕ್ಷಾಂತರ ಸಂಘಟನೆಗಳು ಕರ್ನಾಟಕದಲ್ಲಿದ್ದಾವೆ. ಆದರೆ ಈ ಧ್ಯೇಯ ದ್ವೇಷಗಳನ್ನಿಟ್ಟುಕೊಂಡು ಇಡೀ ಕರ್ನಾಟಕದಂತ ವಿಸ್ತರಿಸಲಿಕ್ಕೆ 31 ಜಿಲ್ಲೆಗಳಲ್ಲಿ ಈ ಸಂಘಟನೆಯನ್ನು ವಿಸ್ತರಿಸಬೇಕು ಅಂತಕ್ಕಂಥ ಬಯಕೆಯನ್ನು ಹೊಂದಿದ್ದಾರೆ. ಆ ಕಾರಣಕ್ಕಾಗಿಯೇ ಕರ್ನಾಟಕ ರಾಜ್ಯ ರೈತ ಸಂಘ ಕೂಡ 31 ಜಿಲ್ಲೆಗಳಲ್ಲಿರ್ತಕ್ಕಂಥದ್ದು. ಅದೇ ಸಂದರ್ಭದಲ್ಲಿ ಈ ರೀತಿಯ ಜನ ನಿರ್ಣಯಕ ಮಾಡ್ತಕ್ಕಂಥ ಈ ಸಂಘಟನೆಗೆ ಸೌಹಾರ್ದಯುತವಾಗಿ ಬೆಂಬಲ ಕೊಡಲಿಕ್ಕಾಗಿಯೇ ನಾನು ಬೆಂಗಳೂರಿಂದ ಧಾವಿಸಿದ್ದೀನಿ. ಇದು ಯಶಸ್ವಿ ಆಗಲಿ. ಈ 3 S ಗಾಗಿ ದುಡಿತಕ್ಕಂಥ ಈ ಸಂಘಟನೆಗೆ ಯಾವಾಗಲೂ ಕೂಡ ನಾವು ಬೆನ್ನೆಲುಬಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಸೇರಿರ್ತಕ್ಕಂಥ ಸರ್ವರಿಗೂ ನನ್ನ ನಮಸ್ಕಾರ.
ನೋಡಿ, ಈಗ ರಾಜ್ಯದಲ್ಲಿ ಸಾವಿರಾರು ಲಕ್ಷಾಂತರ ಸಂಘಟನೆಗಳಿವೆ. ಒಂದೊಂದು ಸಂಘ ಒಂದೊಂದು ಸಂಘಟನೆ ಮಾಡಿಕೊಂಡು ರಾಜ್ಯದಲ್ಲಿ ವಿಸ್ತರಿಸ್ತಾ ಇದೆ. ಕೆಲವು ಸಂಘಟನೆಗಳು ನೋಡ್ಬೋದು, ಈಗ ಒಂಥರ ಬೇರೆ ಬೇರೆ ರೀತಿಯಾದಂತಹ ಸಮಾಜದಲ್ಲಿ ಅವ್ರದ್ದೇ ಆದಂಥ ನಮ್ಮದು ಸಂಘಟನೆ ಅನ್ನೋದನ್ನು ಬೇರೆ ಬೇರೆ ಅಧಿಕಾರಿಗಳ ಹತ್ರ, ಇನ್ನೊಂದು ಹತ್ರ, ಇನ್ನೊಂದು ಹತ್ರ ಹೋಗಿ ಅವರ ಬೆಲೆಯನ್ನು ಪಡಿಸ್ತಾರೆ. ಈ ಕರ್ನಾಟಕ ಜನ ನಿರ್ಣಯ ವೇದಿಕೆ ಅಂತ ನೀವು ಒಂದು ಇದು ಮಾಡಿದ್ದೀರ, ಇದರಿಂದ ಜನತೆಗೆ ಏನು ಒಳಿತಾಗ್ಬೋದು, ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು?
ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜನ ಯಾವುದಾದ್ರೂ ಒಂದು ಉದ್ದೇಶ ಇಟ್ಕೊಂಡು ತೀರ್ಮಾನ ತಗೊಂಡ್ರೆ ಒಂದು ಗೆಲುವಾಗುತ್ತೆ, ಇಲ್ಲ ಸೋಲಾಗುತ್ತೆ. ಒಟ್ಟಾರೆ ಏನಪ್ಪ ಅಂದರೆ ಇತರೆ ಸಂಘಟನೆಗಳಿಗೆ ಹೋಲಿಸೋದಾದರೆ ನಮ್ಮ ಸಂಘಟನೆ ಭಿನ್ನವಾಗಿ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಯಾರ ಹತ್ರ ಆಗಲಿ ಕೈಯೊಡ್ಡಿ ನಾವು ಕಾಸು ತಗೊಳ್ಳೋಂಥ ಸಂಘಟನೆ ನಮ್ಮದಾಗಿರಲ್ಲ. ಯಾಕಂತಂದರೆ ಈಗಾಗಲೇ ನಮ್ಮ ಜೊತೆ ಇರ್ತಕ್ಕಂಥ ರಾಜ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಎನ್ ಮಂಜುನಾಥ್ರವರು ಈಗಾಗಲೇ ಒಬ್ಬ ರಿಯಲ್ ಎಸ್ಟೇಟ್ ಉದ್ಯಮಿ ಆಗಿರೋದ್ರಿಂದ, ನಮಗೆ ಅವರು ಬೆನ್ನೆಲುಬಾಗಿರೋದ್ರಿಂದ ನಾವು ಯಾವುದೇ ರೀತಿ ಯಾರ ಹತ್ರನೂ ಅಷ್ಟೇ ಕೈ ಚಾಚೋದಾಗಲಿ ಅಥವಾ ತಲೆ ಬಗ್ಸೋಂಥ ಕೆಲಸಗಳೆಲ್ಲೂ ಮಾಡಲ್ಲ.
ಅದೇ ರೀತಿ ಈ ಅಸಹಾಯಕತೆ ಜನತೆಗೆ ನಿಮ್ಮಿಂದ ಏನು ಸೇವಾ ಕಾರ್ಯಕ್ರಮಗಳು ಸಿಗ್ಬೋದು? ಜನ ನಿರ್ಣಯ ಕಾರ್ಯಕ್ರಮ
ನಮ್ಮಿಂದ ಇಲಾಖಾವಾರು ಏನಾದರೂ ಅವ್ರ ಸಮಸ್ಯೆ ಆಗಿದ್ದಲ್ಲಿ ಅದು ನಮ್ಮ ಗಮನಕ್ಕೆ ಬಂದಾಗ ಅದನ್ನು ಸಂಪೂರ್ಣವಾಗಿ ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ.
ಕೆಲವು ಇದರಲ್ಲಿ ಕಾನೂನಿನ ಅರಿವಿರ್ಬೋದು, ಅದೇ ರೀತಿ ಅದು ಒಂದು ಬಡ ಕುಟುಂಬ ಇರ್ಬೋದು, ಕೆಲವು ರಾಜಕಾರಣಿಗಳಿಂದ ಅವರಿಗೆ ಸಿಗುವಂತಹ ಏನು ರಾಜ್ಯದಿಂದ ಸಿಗುವಂತಹ ಯೋಜನೆಗಳಿರ್ಬೋದು, ಇದನ್ನೆಲ್ಲ ಕುಂಠಿತವಾಗ್ತಾ ಇದೆ. ಇದನ್ನೆಲ್ಲ ಯಾವ ತರ ನೀವು ಪ್ರತಿಭಟನೆ ಇದು ಮಾಡ್ತೀರಾ? ನಿಮ್ಮ ಜನ ನಿರ್ಣಯ ಏನಾದ್ರು ಅದೇನಾದ್ರು ಅದರ ದಿಕ್ಕಿನಲ್ಲಿ ಏನಾದ್ರು ನಿಮ್ಮ
ಇಲಾಖಾವಾರು ಸಿಗಂಥ ಒಂದು ಏನು ಕಾರ್ಯಕ್ರಮಗಳೇನಿದೆ ಅದನ್ನು ಗ್ರಾಮ ಮಟ್ಟಕ್ಕೆ ತಗೊಂಡೋಗಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿ ಅದನ್ನು ಅವ್ರಿಗೆ ಕೊಡಿಸೋಂಥ ಕೆಲಸ ಮಾಡಿಸ್ತೀವಿ. ಅದು ಹೋರಾಟದ ಮುಖಾಂತರ ಆಗ್ಬೋದು ಅಥವಾ ಕಾಮನ್ನಾಗಿ ಏನು ಇಲಾಖಾಧಿಕಾರಿ ಮುಖಾಂತರ ಆದರೂ ನಾವು ಅವ್ರಿಗೆ ಸಲ್ಲಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಒಳ್ಳೇದಾಗ್ಲಿ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ಮಂಜುನಾಥ್ ಅಂತ. ನಾನು HAL 28 ವರ್ಷ ಕಾಲ ಕೆಲಸದಲ್ಲಿ ಇವಾಗ ನಿವೃತ್ತಿಯಾಗಿದ್ದೇನೆ. ನಿವೃತ್ತಿಯಾಗಿ ಈ ಕರ್ನಾಟಕ ಜನ ನಿರ್ಣಯ ವೇದಿಕೆ ನಮ್ಮ ಆಕಸ್ಮಿಕವಾಗಿ ನಮ್ಮ ಗಂಗಾಧರ್ ಅವರು ನನಗೆ ಸಿಕ್ಕಿದ ಕಾರಣಾಂತರದಿಂದ ಈ ಇಬ್ಬರು ಡಿಸ್ಕಷನ್ ಮಾಡಿ ಒಂದು ಸಂಘವನ್ನು ಬೆಳೆಸಬೇಕಂತ ತುಂಬ ಆಸೆ ಇಟ್ಕೊಂಡು, ನನಗೂ ಏನಂದರೆ ಯಾವುದೇ ಇದಕ್ಕೆ ಸ್ವಲ್ಪ ಅಂದರೆ ಕರಪ್ಷನ್ ಇಲ್ದಿರ ಅನ್ನೋದು ಒಂದು ಏಮಿತ್ತು ನನಗೆ. ಆ ಏಮಿಂದ ನಾನು ಇದನ್ನು ಸಂಘಟನೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಯಾವುದೇ ಜನರ ಸಮಸ್ಯೆಗಳು ಯಾವುದೇ ಬಂದರೂ ಕೂಡ ನಾನು ಅದನ್ನು ಸಿದ್ಧವಾಗಿರ್ತೀನಿ. ಜನರ ಸಮಸ್ಯೆಗಳಿಗೆ ಪ್ರತಿಯೊಂದು ದಿನನಿತ್ಯದ ಸಮಸ್ಯೆಗಳಿಗೆ ನಾನು ಸಿದ್ಧವಾಗಿರ್ತೀನಿ, ಅದು ಮಾಡೋಕ್ಕೆ ರೆಡಿಯಾಗಿರ್ತೀನಿ. ಅದರಿಂದ ಇಲ್ಲ ಎಲ್ಲರೂ ಬಂದಿರುವ ನಮ್ಮ ಫ್ರೆಂಡ್ಸ್ ಅವ್ರ ಪದಾರ್ಥಗಳಾಗಲಿ ಎಲ್ರಿಗೂ ನನ್ನ ಧನ್ಯವಾದಗಳು ಹೇಳುತ್ತಾ, ಈ ಸಮಯದಲ್ಲಿ ದೇವರ ಆಶ್ರಯದಿಂದ, ವಿನಾಯಕ ದೇವಸ್ಥಾನದ ದೇವರ ಆಶ್ರಯದಿಂದ ನಾವೆಲ್ಲರೂ ಈ ಸಂಘಟನೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಬಟ್ ನನಗೆ ಹೇಳ್ಬೇಕಂದ್ರೆ ದೇವರ ಕೃಪೆ ಚೆನ್ನಾಗಿದೆ. ಈ ಸಂಘಟನೆ ಡೆಫಿನೆಟ್ಟಾಗಿ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ನನ್ನ ಎಲ್ಲರಿಗೂ ಬಂದಿರುವ ಫ್ರೆಂಡ್ಸ್ಗೂ ಹಾಗೂ ಪದಾಧಿಕಾರಿಗಳಿಗೂ ಎಲ್ಲರಿಗೂ ಸೇರಿ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ಟೈಮಲ್ಲಿ ನನಗೆ ಈ ಪ್ರತಿಯೊಂದು ಇದರಲ್ಲೂ ಕೂಡ ನನಗೆ ಒಳ್ಳೇದಾಗುತ್ತೆ. ವಿನಾಯಕ ಮಂದಿರದಲ್ಲಿ ಬಂದಿದ್ದೀವಿ, ದೇವಸ್ಥಾನದಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಒಂದು ಸ್ವಲ್ಪ ಚಿಕ್ಕ ಭಾಷಣೆಯನ್ನು ಈ ಮನವಿ ಮಾಡ್ಕೊಂತ ಹೇಳಿ ಮುಗಿಸುತ್ತೇನೆ.